Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 58. ಇಂದಿನ ಸಂಚಿಕೆಯಲ್ಲಿ ಅದ್ವೈತು ತರಲೆ ತಮಾಷೆನ ತುಂಬ ದಿನಗಳ ಮೇಲೆ ನೋಡುತ್ತಾ ಹಾಗೆ ಮೈ ಮರ್ತಿರ್ತಾಳೆ ಧರಿತ್ರಿ. ಮುಂದೆ ಅದ್ವೈತ್ ಕೂಡ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಪ್ರೀತಿ ತುಂಬಿರುವ ಇಬ್ಬರ ಕಣ್ಣುಗಳು ಬೆರೆತಿವೆ. ಅದ್ವೈತ್ ಅವಳ ಮುಖದ ಮೇಲೆ ಹಾರಾಡುತ್ತಿರುವ ಮುಂಗುರುಳು ಆಗಾಗ ಅವಳ ಕೆನ್ನೆ ಸೋಕುತ್ತಿರೋದು ನೋಡಿ ಅದನ್ನು ಕಿವಿಯಿಂದ ಸರಿಸಿ, ಎಷ್ಟು ದಿನ ಆಗಿತ್ತು ಚಿನ್ನಮ್ಮ ನಿನ್ನ ಹೀಗೆ ನೋಡಿ ಎಂದ. ಧರಿತ್ರಿ ಕೂಡ ಅದ್ವೈತ್ ಮುಂದೆನೆ ಬೇರೊಂದು ಹುಡುಗನ ಜೊತೆ ಮಾತಾಡಿದ್ರು ಹುಡುಗಿನ ಅನುಮಾನಿಸದೆ ಅವನಿಗೆ ವಾರ್ನ್ ಮಾಡಿ ಬಂದಿದ್ದು ನೋಡಿ ಅವತ್ತೇ ಹುಡುಗಿ ಅವನಿಗೆ ಸಂಪೂರ್ಣವಾಗಿ ಸೋತಿದ್ದಳು. ಬಟ್ ಅದ್ವೈತು ಮೊದಲೆಲ್ಲ ಅವಳಿಂದ ದೂರ ಇದ್ದವನಲ್ಲ, ಈಗ ಅವನೇ ದೂರ ಇರೋದು ನೋಡಿ ಶಿವಳಿಗೆ ಯಾಕೋ ಅವ್ರಿಗೆ ಕೋಪ ಬಂದಿರಬೇಕು ಎಂದುಕೊಂಡು ಯಾವಾಗ ಮನಸ್ಸು ಸರಿಯಾಗುತ್ತೋ ಅಲ್ಲಿಯವರೆಗೂ ನಾನು ಅವರಿಗೆ ತೊಂದರೆ ಕೊಡಬಾರದು ಎಂದು ಸುಮ್ಮನಾಗಿದ್ಲು. ಬಟ್ ಇಬ್ಬರು ಮನಸ್ಸು ಬಿಚ್ಚಿ ಮಾತಾಡದ ಕಾರಣ ಹೀಗೆ ಅಂತರದಲ್ಲೇ ಇರಬೇಕಾಯಿತು. ಧರಿತ್ರಿಗೆ ಅವನ ಕಣ್ಣಿನ ನೋಟ ಕೆಣಕುತ್ತಿದೆ ಅನಿಸಿತು. ತಕ್ಷಣ ತನ್ನ ನೋಟ ಬದಲಿಸಿ ತುಂಬ ಲೇಟ್ ಆಯಿತು ಎಂದು ತಾನು ಅವನಿಂದ ಎದ್ದು ತುಸು ದೂರ ಮಲಗಿದ್ಲು. ಅದ್ವೈತು ಎರಡು ಹುಬ್ಬು ಮೇಲೆ ಮಾಡಿ ಅವಳ ಭುಜ ಬಳಸಿ, ಏನಿದು, ನೀನು ಯಾವಾಗಲೂ ಬದಲಾಗಲ್ವಾ? ಎಷ್ಟೆಲ್ಲ ಚೇಂಜ್ ಆಗಿದ್ಯಾ, ಬಟ್ಟು ಇದೊಂದು ವಿಷಯದಲ್ಲಿ ಚೇಂಜ್ ಆಗಿಲ್ಲ. ನನ್ನ ಮನಸ್ಸಲ್ಲಿ ಇಲ್ಲದಿರೋ ಆಸೆ ಹುಟ್ಟಿಸಿ ಆರಾಮಾಗಿ ಮಲಗೋದು ಅಲ್ವಾ ಎಂದ. ಧರಿತ್ರಿ ನಾನೇನು ಮಾಡಿದೆ ಎಂದಳು. ಅವಳ ತುಟಿ ಮೇಲೆ ಮೂಡಿದ್ದ ಪುಟ್ಟ ನಗುನೇ ಹೇಳುತ್ತಿತ್ತು ಅವಳು ಆಟ ಆಡಿಸ್ತಿದ್ದಾಳೆ ಎಂದು. ಅದ್ವೈತು ಮುಗುಳ್ನಗುತ್ತಾ, ನಿನ್ನಾಟ ನನಗೂ ಗೊತ್ತು ಎಂದು ಅವಳ ಪಕ್ಕ ಮಲಗಿ, ನೀನೇ ಒಪ್ಪಿಗೆ ಕೊಟ್ಟು ಹೀಗೆ ಮಲಗಿದ್ರೆ ಏನು ಚಂದ ಎಂದ. ಧರಿತ್ರಿ ನಾಚಿಕೆಯಲ್ಲಿ ತುಟಿ ಬಿರಿದ್ಲು. ಅದ್ವೈತು, thanks ಚಿನ್ನಮ್ಮ, ಇಂಥ ಒಂದು ರಾತ್ರಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಎಲ್ಲಿ ನನ್ನ ತ್ರಿಶಂಕು ಸ್ಥಿತಿಗೆ ತಳ್ಳಿ ಬಿಡ್ತೀಯೋ ಅಂದುಕೊಂಡಿದ್ದೆ ಎಂದ. ಧರಿತ್ರಿ ಅಂದರೆ ಎಂದಳು ಹುಬ್ಬು ಮೇಲೆ ಮಾಡಿ. ಅದ್ವೈತು, ಮತ್ತೆ ಎಂಟಿ ಇದ್ರೂ ಹತ್ತಿರ ಹೋಗೋ ಹಾಗಿಲ್ಲ, ಇತ್ತ ದೂರ ಇರೋಕ್ಕೆ ಮನ್ಸು ಬಿಡಲ್ಲ.
ಅದನ್ನೇ ತ್ರಿಶಂಕು ಸ್ಥಿತಿ ಅನ್ನೋದು ಎಂದ ನಗುತ್ತಾ. ಧರಿತ್ರಿ ಜೋರಾಗಿ ನಗುತ್ತಾ ಅದ್ವೈತ್ನ ಎದೆಗೆ ಹೊರಗಿ ಸಾರಿ ಎಂದಳು. ಅದ್ವೈತ್ ಅವಳನ್ನು ತಬ್ಬಿ ಮನದಲ್ಲೇ ಅಂತೂ ನನ್ನ ಜೀವನಕ್ಕೆ ಮತ್ತೊಮ್ಮೆ ನನ್ನವಳು ಸಿಕ್ಳು ಎಂದುಕೊಂಡು ಕಣ್ಣು ಒದ್ದೆ ಆಗಿತ್ತು. ಎಷ್ಟೋ ಸಲ ಬೇರೆ ಗಂಡ ಹೆಂಡತಿ ಜೊತೆ ಆಗಿದ್ದಾಗ ಅದ್ವೈತ್ಗೆ ತಮ್ಮಿಬ್ಬರ ಮೊದಲ ನೆನಪುಗಳು ತುಂಬ ಕಾಡುವು. ಈಗ ಅದೆಲ್ಲ ದೂರ ಸರಿಯುವ ಸಮಯ ಬಂದಿದೆ. ಅದ್ವೈತ್ ಅವಳ ಭುಜಕ್ಕೆ ಪುಟ್ಟ ಮುತ್ತನಿಟ್ಟು, ನೀನು ಯಾವತ್ತೂ ನನ್ನ ಬಿಟ್ಟು ದೂರ ಹೋಗಬೇಡ ಚಿನ್ನಮ್ಮ ಎಂದು ಗಟ್ಟಿಯಾಗಿ ತಬ್ಬಿದ. ಧರಿತ್ರಿ ಅವನು ಹಿಡಿದಿದ್ದ ಹಿಡಿತದಲ್ಲೇ ಅವನು ಎಷ್ಟು ನೋವು ತಿಂದಿದ್ದಾನೆ ಅನ್ನೋದನ್ನು ಅರಿತು, ಇಲ್ಲ ರೀ, ಇನ್ಯಾವತ್ತೂ ದೂರ ಹೋಗಲ್ಲ ಎಂದಳು. ಅದ್ವೈತ್ ಖುಷಿಯಲ್ಲಿ ಅವಳ ಕೆನ್ನೆಗೆ ಮುತ್ತಿಟ್ಟು ಧರಿತ್ರಿ ಮುಖ ನೋಡಿದರೆ ಹುಡುಗಿ ಅವನ ಮುತ್ತಿಗೆ ಕರಗಿ ಕಣ್ಣು ಮುಚ್ಚಿದ್ಲು. ಅವಳ ಗುಲಾಬಿ ಅಂತ ತುಟಿಗಳ ಅಂದ ಅದ್ವೈತ್ಗೆ ಇನ್ನೂ ಇವಳಿಂದ ದೂರ ಇರೋಕೆ ಸಾಧ್ಯನಾ ಎನ್ನುವಂತೆ ಅವಳ ತುಟಿಗಳ ಮೇಲೆ ಮೃದುವಾಗಿ ಮುತ್ತಿಟ್ಟು ಮತ್ತೊಮ್ಮೆ ಅವಳ ಸಂಪೂರ್ಣ ಒಪ್ಪಿಗೆ ಕೇಳಿದ. ಧರಿತ್ರಿ ಕಣ್ಣಲ್ಲೇ ಒಪ್ಪಿಗೆ ನೀಡಿ ತನ್ನವನ ಪ್ರೀತಿಯಲ್ಲಿ ಕರಗಲು ಸಿದ್ಧಳಾದಳು. ಅದ್ವೈತ್ ತಮ್ಮಿಬ್ಬರ ದೂರ ಸರಿಸಿ ಅವಳ ಅಂದಕ್ಕೆ ಮತ್ತೊಮ್ಮೆ ಸೋತು ನೀನೆಂದು ನನ್ನವಳು ಎನ್ನುವಂತೆ ಮತ್ತೊಮ್ಮೆ ಮನಸಾರೆ ಪ್ರೀತಿ ನೀಡಿದ್ದ. ಧರಿತ್ರಿ ಅವನೆಲ್ಲ ನೋವ ದೂರ ಮಾಡುವಂತೆ ಪ್ರೀತಿ ದಾರಿನೇ ಹರಿಸಿದ್ಲು. ಇವರಿಬ್ಬರ ಸಂತೋಷಕ್ಕೆ ಜೊತೆಯಾದಂತೆ ಹೊರಗೆ ಜೋರಾದ ವರುಣ. ಲೋಕದ ಪರಿವಿಲ್ಲದಂತೆ ತಮ್ಮಿಬ್ಬರ ಪ್ರೀತಿಯಲ್ಲಿ ಮುಳುಗಿರುವ ಇಬ್ಬರು ಸುಖವಾದ ನಿದ್ರೆಗೆ ಜಾರಿದ್ರು. ಅಂತೂ ಇಬ್ಬರ ದೂರ ಸರಿದು ಹಾಡಿಕೊಳ್ಳುವವರ ಮುಂದೆ ಮತ್ತೊಮ್ಮೆ ತಾವಿಬ್ಬರು ಒಂದೇ ಎಂದು ಜೊತೆಯಾಗಿದ್ದರು. ಬೆಳಗಿನ ಮುಸುಕಿನ ಮೋಡ, ಇನ್ನೂ ವೆದರ್ ಚಳಿಯಲ್ಲೇ ಇದೆ. ಅದ್ವೈತ್ ಕಣ್ಣು ಬಿಟ್ಟು ಸೋಂಪಾಗಿ ಸ್ವಲ್ಪ ದೂರದಲ್ಲಿ ಚಳಿಗೆ ಮೈಯೆಲ್ಲ ಬ್ಲಾಂಕೆಟ್ ಹೊದ್ದು ಮಲಗಿರುವ ತನ್ನವಳ ಮುಖ ನೋಡಿ ಅವಳ ಹಣೆಗೆ ಮುತ್ತಿಟ್ಟು, ನೀನು ನನಗೆ ಸಿಕ್ಕಿದ್ದೆ ಒಂದು ಪುಣ್ಯ, ಎಲ್ಲವನ್ನೂ ಸಹಿಸುವ ತಾಳ್ಮೆ ನಿನ್ನಲ್ಲಿರುವುದಕ್ಕೆ ಎಲ್ಲವನ್ನೂ ಗೆಲ್ತೀಯ ಎಂದುಕೊಂಡು ಎದ್ದು ಹೊರಗೋಗುತ್ತಾನೆ. ಅದ್ವೈತ್ ಸ್ನಾನ ಮಾಡಿ ತನ್ನವಳಿಗಾಗಿ ತುಂಬ ಇಷ್ಟಪಡುವ ತಿಂಡಿ ತಾನೇ ಮಾಡಿ ಮಗಳಿಗೂ ತಿನ್ನಿಸಿ ಮಗುನ ಪ್ರಭಾವತಿಯವರ ಮನೆಗೆ ಬಿಟ್ಟ. ಪ್ರಭಾವತಿಯವರು ಧರಿತ್ರಿ ಎದ್ದಿಲ್ವಾ ಎಂದರೆ ಅದ್ವೈತ್ ಯಾಕೋ ತಲೆನೋವು ಅಂತಿದ್ಲು, ಮಲಗಲಿ ಬಿಡಿ, ಪಾಪು ನೋಡ್ಕೊಳ್ಳಿ ಎಂದು ತನ್ನವಳ ಜೊತೆ ಇನ್ನೂ ಸ್ವಲ್ಪ ಒಂಟಿಯಾಗಿ ಕಳೆಯುವ ಆಸೆ ಹುಡುಗನಿಗೆ. ಅದಕ್ಕೆ ಎಲ್ಲ ಕೆಲಸ ತಾನೇ ಮಾಡಿ ಮಲಗಿದ್ದ ಅವಳಿಗಾಗಿ ಕಾದು ಕೂತಿದ್ದ. ಧರಿತ್ರಿ ಚಳಿಗೆ ತುಂಬ ಚೆನ್ನಾಗಿ ನಿದ್ದೆ ಬಂದಿತ್ತು. ಗಂಟೆ 9 ಆದರೂ ಇನ್ನೂ ಏಳದ ಹುಡುಗಿ ನೋಡಿ ತಾನೇ ಬಿಸಿ ಕಾಫಿ ತಗೊಂಡೋಗಿ ರೂಮ್ ಡೋರ್ ತೆಗೆದ.
ಅದ್ವೈತು, ಚಿನ್ನಮ್ಮ ಎದ್ದೇಳು ಎಂದ. ಧರಿತ್ರಿ, ಪ್ಲೀಸ್ ಇನ್ನೂ ಸ್ವಲ್ಪ ಮಲಗ್ತೀನಿ ಎಂದಳು. ಅದ್ವೈತು, ಟೈಮ್ ಆಯಿತು ಎದ್ದೇಳು ಎಂದ. ಧರಿತ್ರಿ ಬ್ಲಾಂಕೆಟ್ ಮುಖದಿಂದ ಸರಿಸಿ, ರೀ ನಾನು ರಾತ್ರಿ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮಲಗಿದ್ದೀನಿ, ಪ್ಲೀಸ್ ಇನ್ನೂ ಸ್ವಲ್ಪ ಸಮಯ ಮಲಗ್ತೀನಿ ಎಂದಳು. ಅದ್ವೈತು, ಶಾಕು ಟೈರ್ಡ್ ಆಗಿತ್ತಾ ಎಂದ. ಅವಳ ತಲೆ ಸವರುತ್ತಾ. ಧರಿತ್ರಿ, ಇಲ್ಲ ಡೇಟ್ ಎಂದಳು ಮುಖ ಕಿವುಚಿ. ಅದ್ವೈತು ಸ್ವಲ್ಪ ಯೋಚಿಸಿ, ಸಾರಿ ಹೊಟ್ಟೆ ನೋವಿದ್ಯಾ ಎಂದ ಬೇಸರದಲ್ಲೇ. ಅದ್ವೈತು ಮಗುವಾದ ಮೇಲೆ ಇಷ್ಟು ಪ್ರೀತಿಯಿಂದ ಈ ವಿಷಯದಲ್ಲಿ ಕೇಳಿದ್ದು ಇದೇ ಮೊದಲು. ಅವಳಿಗೆ ಆಪರೇಷನ್ ಆದಮೇಲೆ ತುಂಬ ಹೊಟ್ಟೆ ನೋವು ಬರೋದು ಇಂಥ ಟೈಮ್ನಲ್ಲಿ. ಆ ನೋವಲ್ಲೂ ಕಷ್ಟಪಟ್ಟು ತಿಂಡಿ ಮಾಡೋಕ್ಕೋಗಿ ಸ್ವಲ್ಪ ಲೇಟಾಗಿ ಮಾಡಿದರೂ ಬೈಯೋದು, ಇಲ್ಲ ತಿಂಡಿ ಮಾಡದೆ ಹೋಗೋದು ಮಾಡೋನು. ಆ ಸಮಯದಲ್ಲಿ ಶಿವಳು ಅವನು ಹೇಳಿದ ಕೆಲಸ ಮಾಡದೇ ಇದ್ದಾಗ ಇದೊಂದು ನಿನ್ನ ಗೋಳು, ಮನೆಯಲ್ಲಿ ಇರ್ತೀಯ, ಒಂದು ಚಿಕ್ಕ ಕೆಲಸ ಮಾಡೋಕ್ಕೆ ಆಗಲ್ವಾ ಎಂದು ಕೋಪದಲ್ಲೇ ಮಾತು ಬಿಡೋನು. ಬಟ್ ಇವಾಗ ಅವನ ಕಾಳಜಿ ಮಾತು ನೋಡಿ ಹುಡುಗಿ ಕಣ್ಣು ಒದ್ದೆ ಆಗಿತ್ತು. ಅದ್ವೈತ್ಗೆ ಅವಳ ಕಣ್ಣೀರಿನ ಕಾರಣ ತಿಳಿತು. ಸಾರಿ ಚಿನ್ನಮ್ಮ, ಆವಾಗ ನಿನ್ನ ಕಷ್ಟ ನೋವು ಗೊತ್ತಾಗ್ತಿರ್ಲಿಲ್ಲ, ಬಟ್ ಈಗ ಎಲ್ಲ ಅರ್ಥ ಆಗುತ್ತೆ ಎಂದು. ನಿನ್ನ ಡೇಟ್ ಹತ್ತಿರ ಇದ್ದಾಗ ನಿನಗೆ ತುಂಬ ಹೊಟ್ಟೆ ನೋವಿರುತ್ತೆ ಅಲ್ವಾ, ಆದರೂ ರಾತ್ರಿ ನನಗೆ ಒಪ್ಪಿಗೆ ಕೊಟ್ಟೆ ಎಂದ ಹುಬ್ಬು ಬೆಸೆದು. ಧರಿತ್ರಿ, ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತಿದ್ದೀನಿ, ನೀವೇನೋ ಹೇಳೋಕ್ಕೆ ತುಂಬ ಟ್ರೈ ಮಾಡ್ತಿದ್ದೀರಾ ಅಂತ, ಬಟ್ಟು ಏನು ಅಂತ ಗೊತ್ತಿರಲಿಲ್ಲ. ನಿನ್ನೆ ನಿಮ್ಮ ಮನಸ್ಸಿನ ಮಾತು ಕೇಳಿದ ಮೇಲೆ ನನ್ನಿಂದ ನೀವು ಅಷ್ಟೆಲ್ಲ ನೋವು ಪಡಬೇಕಾಯಿತು. ನಾನು ಹೇಳಿದ ಒಂದು ಮಾತಿಗೆ ನೀವು ದೂರ ಇದ್ರಿ ಎಂದ ಮೇಲೆ ನಾನು ನನ್ನ ತಪ್ಪನ್ನು ಸರಿ ಮಾಡೋದು ಕರೆಕ್ಟ್ ಅನಿಸಿತು ಎಂದಳು. ಅದ್ವೈತು ಅವಳನ್ನು ತಬ್ಬಿ, ನಿನ್ನ ಮೊದಲೆಲ್ಲ ಅರ್ಥ ಮಾಡ್ಕೊಳ್ದೆ ತುಂಬ ನೋವು ಕೊಟ್ಟಿದ್ದೀನಿ ಚಿನ್ನಮ್ಮ. ಎಷ್ಟೋ ಟೈಮ್ ಸೋಷಿಯಲ್ ಮೀಡಿಯಾಗಳಲ್ಲಿ ಇಂಥ ವಿಷಯದ ವಿಡಿಯೋ ನೋಡಿದರೂ ನೋಡಿ ಸುಮ್ಮನಾಗಿ ಬಿಡುತ್ತೇವೆ, ಬಟ್ ಅದರ ಅರ್ಥನ ನಮ್ಮಂಥ ಗಂಡದಿರು ತಿಳ್ಕೊಂಡ್ರೆ ಎಷ್ಟು ಚೆಂದ ಇರುತ್ತೆ ಅಲ್ವಾ. ಆಫೀಸ್ನಲ್ಲಿ ಬಾಸ್ ಕಾಲಲ್ಲಿ ತೋರಿಸಿದ್ದು ಕೈಯಲ್ಲಿ ಮಾಡಿ ಬರ್ತೀವಿ, ಬಟ್ ಒಮ್ಮೆ ಆದರೂ ಈ ಟೈಮ್ನಲ್ಲಿ ನಮ್ಮ ಹೆಂಡತಿಗೆ ಹೆಲ್ಪ್ ಮಾಡಬೇಕು ಅಂತ ನಮಗೆ ಅನ್ನಿಸ್ಲಿಲ್ಲ. ಸಾರಿ ಕಣು, ಕಂಡವರ ಸವಾಸ ನನ್ನ ಕಣ್ಣುಗಳನ್ನು ಕೂಡು ಮಾಡಿತು ಎಂದು ಕಣ್ತುಂಬಿದ. ಧರಿತ್ರಿ, ಹೋಗಲಿ ಬಿಡಿ ಎಂದರು ದುಃಖ ಕಡಿಮೆ ಮಾಡಿಕೊಳ್ಳದ ಹುಡುಗ, ನೀನು ಎಷ್ಟೋ ಟೈಮ್ ಆಗದಿದ್ರೂ ತಿಂಡಿ ಮಾಡಿಕೊಟ್ಟಿದ್ಯಾ, ಅವಾಗೆಲ್ಲ ನಿನಗೆ ಎಷ್ಟು ನೋವಿರುತ್ತೆ ಅನ್ನೋ ಐಡಿಯಾ ಇರಲಿಲ್ಲ. ಅದೆಲ್ಲವೂ ನೀನು ದೂರಾದ ಮೇಲೆ ಗೊತ್ತಾಯಿತು ಚಿನ್ನಮ್ಮ. ಸರಿಯಾದ ಟೈಮ್ಗೆ ತಿಂಡಿ ತಿನ್ನೋಕೆ ಆಗ್ತಿರ್ಲಿಲ್ಲ.
ಹೋಟೆಲ್ ಫುಡ್ಡು ಎಷ್ಟು ದಿನ ನಮಗೆ ಸೇರುತ್ತೆ? ಸುಸ್ತಾಗಿ ಬಂದು ಕಿಚನ್ ಕಡೆ ನೋಡಿದ್ರೆ ನಮಗಾಗಿ ಯಾರೂ ಇರ್ತಿರ್ಲಿಲ್ಲ. ಹಾಗೆಲ್ಲ ನನಗೆ ನಿನ್ನ ನೋವು ಕಾಣೋದು. ಹುಷಾರಿಲ್ಲದಿದ್ದಾಗ ಸ್ವಲ್ಪ ಯಾರಾದರೂ ಜೊತೆ ಇದ್ದು ಸಮಾಧಾನ ಮಾಡಿದ್ರೆ ಸಾಕು ಅನಿಸೋದು. ಬಟ್ ಹಾಗೆಲ್ಲ ನೀನು ಇರ್ತಿರ್ಲಿಲ್ಲ. ನಿಜ ಹೇಳಬೇಕಂದ್ರೆ ನೀನು ನನ್ನಿಂದ ದೂರ ಹೋದಾಗಲೇ ನಿಜವಾದ ಪ್ರೀತಿ ಅಂದರೆ ಬರೀ ಪಡೆದುಕೊಳ್ಳೋದೇ ಅಲ್ಲ, ಅವರಿಂದೆ ಇರುವ ಪ್ರೀತಿ, ಕಷ್ಟ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಅಂತ ಗೊತ್ತಾಗಿದ್ದು ಎಂದು ತನ್ನವಳ ಬಳಸಿಡಿದು ತಲೆಗೆ ಮುತ್ತಿಟ್ಟು, ಸಾರಿ, ನಿನಗೆ ನಾನು ಸರಿಯಾದ ಗಂಡನಾಗಲಿಲ್ಲ ಎಂದ. ಅಂತೂ ನಮ್ಮ ಜೋಡಿ ಎಲ್ಲ ನೋವು ಮರೆತು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಿದ್ದಾರೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.